Hello friends, welcome back to my YouTube channel. So 2023ದ ಕೊನೆಯ ದಿನ ಇದು. ಸೊ ನನ್ನ ಇದೊಂದು ಲಾಸ್ಟ್ ವಿಡಿಯೋ ಈ ಒಂದು ವರ್ಷದ. ಸೊ ಈ ಒಂದು ಕಳೆದ ದಿನ ಮತ್ತೆ ಯಾವತ್ತೂ ವಾಪಸ್ ಬರಂಗಿಲ್ಲ. ಆ್ಯಂಡ್ ಈ 2023 ಮುಗಿದ್ರೂ ಇಲ್ಲಿ ಭಾಳಷ್ಟು ಜನಕ್ಕೆ ನನಗೆ ಇನ್ನವರೆಗೂ ಓದಾಕನ ಆಗ್ವಲ್ತು, ಓದಾಕ ಮನಸ್ಸು ಬರವಲ್ತು, ಓದಾಕ ಕುಂತ್ರ ಸಾಕ ನಂಗೆ ನಿದ್ದೆ ಬರತೈತಿ, ನಂಗೆ ಡಿಸ್ಟ್ರಾಕ್ಷನ್ ಆಗತೈತಿ ಅನ್ನೋ ಅಂಥವ್ರಿಗೆ ಈ ಒಂದು ವಿಡಿಯೋ. ಸೊ ದಯವಿಟ್ಟು ವಿಡಿಯೋನ ಎಂಡ್ವರೆಗೂ ನೋಡ್ರಿ, ಪೂರ್ತಿ ವರ್ಷನ ಹಾಳು ಮಾಡ್ಯಾರಂತ. ಸೊ ಒಂದು 5 ನಿಮಿಷ ಏನಾರ ಕುಂತು ನೋಡಿರಂದ್ರೆ ಏನು ಅಂತ ದೊಡ್ಡದೇನು ಕಳ್ಕೊಳಂಗಿಲ್ಲ. ಸೊ ವಿಡಿಯೋನ ಎಂಡ್ವರೆಗೂ ನೋಡ್ರಿ. ಮತ್ತು ಇನ್ನವರೆಗೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಸೊ ಕುಂತು ಓದ್ರಿ. ಯಾಕೆ ಕುಂತು ಓದಾಕಾಗವಲ್ತು? ಏನು ನಾವೇನು ದೊಡ್ಡ ಶ್ರೀಮಂತರ ಮಕ್ಕಳ, ದೊಡ್ಡ ಸೆಲೆಬ್ರಿಟೀಸ್ ಮಕ್ಕಳ, ದೊಡ್ಡ ಬಿಸ್ನೆಸ್ ಮ್ಯಾನ್ ಮಕ್ಕಳ ಅದೇವಿ? ಏನೋ ಒಂದು ಇದು ಓದ್ಲಿಲ್ಲ ಅಂತಂದ್ರೆ ನೆಕ್ಸ್ಟ್ ಅವ್ರದ್ದೊಂದು ಬಿಸ್ನೆಸ್ ರನ್ನಿಂಗ್ ಮಾಡೋನು ಅಥವಾ ಎಲ್ಲೋ ಇನ್ವೆಸ್ಟ್ಮೆಂಟ್ ಮಾಡೋನು, ಬೇರೆ ಏನೋ ಮಾಡ್ತೀವಿ ಅನ್ನಕ ಮಿಡಲ್ ಕ್ಲಾಸ್ ಜನ ನಾವ. ಮಿಡಲ್ ಕ್ಲಾಸ್ ಜನದ ಸಮಸ್ಯೆಗಳು ಎಷ್ಟು ಇರ್ತಾವಂತೇಳಿ ನಿಮಗೂ ಎಲ್ಲರಿಗೂ ಗೊತ್ತೈತಿ. ಒಬ್ರು ಕಲಿಯೋ ಸಲುವಾಗಿ ಇನ್ನೊಬ್ರು ಸ್ಯಾಕ್ರಿಫೈಸ್ ಮಾಡಬೇಕು, ಒಬ್ರು ಓದೋ ಸಲುವಾಗಿ ಇನ್ನೊಬ್ರು ಜಾಬ್ ಮಾಡಬೇಕು. ಎಷ್ಟೆಷ್ಟೆಲ್ಲ ಸ್ಯಾಕ್ರಿಫೈಸ್ ನಡೆದಿರ್ತಾವೆ ಈ ಒಂದು ಫ್ಯಾಮಿಲಿ ಒಳಗೆ, ಮಿಡಲ್ ಕ್ಲಾಸ್ ಫ್ಯಾಮಿಲಿ ಒಳಗೆ ಅನ್ನೋದು ನಿಮಗೇನು ಗೊತ್ತಿಲ್ಲದೆ ಇರ್ಲಿಕ್ಕೆ ಚಾನ್ಸ್ ಇಲ್ಲ. ಸೊ ನೀವೇನಾರ ಕಷ್ಟಪಟ್ಟ ಕಸ ಒಂದು ಸರ್ಕಾರಿ ನೌಕರಿ, ಒಂದು ಜಾಬ್ನ ನೀವೇನಾರ ತಗೊಂಡ್ರಿ ಅಂತಂದ್ರೆ ನಿಮ್ಮ ಮನೆಯೊಳಗೆ ಭಾಳಷ್ಟು ಜನರ ಕನಸಿಗೆ ರೆಕ್ಕೆ ಬರ್ತಾವು. ನಿಮಗೋಸ್ಕರ ಸ್ಯಾಕ್ರಿಫೈಸ್ ಮಾಡಿರ್ತಾರು. ಆ್ಯಂಡ್ ಒಂದು ಗಂಡ ಆಗಿರ್ಬೋದು, ವೈಫ್ ಆಗಿರ್ಬೋದು, ಬ್ರದರ್ಸ್ ಆಗಿರ್ಬೋದು, ಸಿಸ್ಟರ್ಸ್ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದಂಥ ಒಂದು ಕನಸುಗಳು ಇರ್ತಾವು. ಬಟ್ ಆ ಕನಸಿಗೆ ಫಿನಾನ್ಷಿಯಲ್ ಸಿಚುವೇಶನ್ ಅಡ್ಡ ಬರ್ತಿರ್ತಾವು. ಹಿಂಗಾಗಿ ಅವರು ತಮ್ಮ ಕನಸನ್ನ ಸೈಡಿಗೆ ಇಟ್ಟು ಕಸ ಕೆಲಸ ಮಾಡುವಂಥ ಅನಿವಾರ್ಯತೆಗಳು ಇರ್ತಾವು. ಇನ್ ಕೇಸ್ ನೀವೇನಾರ ಸ್ಟ್ಯಾಂಡ್ ಆಗಿ ನಿಂತ್ರಿ, ಒಂದು ಜಾಬ್ ತಗೊಂಡು ನೀವೇನಾರ ಸ್ಟ್ಯಾಂಡ್ ಆಗಿ ನಿಂತ್ರಿ ಅಂದ್ರೆ ಅವರ ಪ್ರತಿಯೊಬ್ಬರ ಕನಸಿಗೆ ರೆಕ್ಕೆ ಬರ್ತಾವು, ಪ್ರತಿಯೊಬ್ಬರ ಕನಸಿನ ದಾರಿಗಳು ಓಪನ್ ಆಗ್ತಾವು. ಸೊ ಅವ್ರಿಗೋಸ್ಕರ ಆದ್ರೂ ನೀವು ಓದ್ಬೇಕಾಗ್ತೈತಿ. ಆ್ಯಂಡ್ ನೀವು ಸ್ಟಡಿ ಮಾಡಿ ನೀವೇನಾರ ಒಂದು ಸರ್ಕಾರಿ ಜಾಬ್ ತಗೊಂಡ್ರಿ ಅಂತಂದ್ರೆ ನಿಮ್ಮ ಪೂರ್ತಿ ಫ್ಯಾಮಿಲಿ ಸ್ಟೇಟಸ್ ಚೇಂಜ್ ಆಗ್ತೈತಿ. ನಿಮ್ಮ ನೆಕ್ಸ್ಟ್ ಬರೋ ಜನ್ರೇಷನ್ ಹುಡುಗರ ಜೀವನ ಹಿಡಿದು ಎಲ್ಲರ ಜೀವನನೂ ಸೆಟಲ್ಡ್ ಆಗ್ತದ. ಸೊ ಅವ್ರಿಗೋಸ್ಕರ ಇವತ್ತು ನೀವು ಕಷ್ಟ ಪಡಲೇಬೇಕಾಗ್ತದ. ಆ್ಯಂಡ್ ಇನ್ನು ಮಿಡಲ್ ಕ್ಲಾಸ್ ಜನರದ ಜೀವನ ಗೊತ್ತೈತಿ. ಒಂದು ಮನಿ ಕಟ್ಟಬೇಕಂತಂದ್ರ ಆ ವ್ಯಕ್ತಿ, ಆ ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ಅಣ್ಣ, ಗಂಡ, ಯಾರು ಆಗಿರ್ಲಿ, ಒಬ್ಬ ವ್ಯಕ್ತಿ ಪೂರ್ತಿ ಜೀವನನ ಸವಸಿರ್ತಾನು. ಏನೋ ತಿನ್ನೋದ್ರೊಳಗಾಗಿರ್ಬೋದು, ಹಾಕೋ ಬಟ್ಟೆ ಒಳಗಾಗಿರ್ಬೋದು, ಎಲ್ಲ ಕಡೆ ಕಂಜೂಸ್ತನ ಮಾಡಿ ಇಟ್ಟು ಇಟ್ಟು ಕೂಡಿಸಿ ಇಟ್ಟು ಇಟ್ಟು ತನ್ನ ಜೀವನನ ಸವಸಿ ಬರೀ ಒಂದು ಮನಿ ಕಟ್ಟಿರ್ತಾರು. ಸೊ ನೀವೇನಾರ ಒಂದು ಸರ್ಕಾರಿ ಹುದ್ದೆಗೆ ಹೋದ್ರಿ ಅಂದ್ರೆ ಯಾರು ನಿಮ್ಮ ತಂದೆ ತಾಯಿ ನಿಮಗೋಸ್ಕರ ಕಷ್ಟಪಟ್ಟಿರ್ತಾರೋ, ಅಣ್ಣ, ತಮ್ಮ, ಹಸ್ಬೆಂಡ್, ವೈಫ್ ಯಾರು ನಿಮಗೋಸ್ಕರ ಸ್ಯಾಕ್ರಿಫೈಸ್ ಮಾಡಿರ್ತಾರಲ್ಲ, ಅವ್ರು ಎಲ್ಲಾರ ಒಂದು ಶ್ರಮಕ್ಕೆ ಅರ್ಥ ಇರ್ತದ. ಇನ್ ಕೇಸ್ ಏನು ನೀವು ಮತ್ತು ಈಗೂ ಲೇಸಿನೆಸ್ ಮಾಡಿರಿ, 2023 ಅಂತೂ ಹೋಯ್ತು, ಇನ್ನು 2024 ಬರೋದದ, ಆ ವರ್ಷನೂ ಹಂಗ ಮಾಡಿರಂದ್ರ ಅವರ ಶ್ರಮಕರ ಏನ್ ಅರ್ಥ ಇರ್ತೈತಿ? ಇವತ್ತು ಯಾಕೆ ಈ ಮಾತು ಹೇಳಾತೇನಂತಂದ್ರ, ನೀವು ಹಾಳು ಮಾಡಿದ್ದು ಕೇವಲ ಬರೀ ಒಂದು ವರ್ಷ ನಿಮಗೆ ಅನ್ಸತ್ತಿರ್ಬೋದು. 365 ದಿನ 52 ವಾರ, ಒಂದು ವರ್ಷ, 12 ತಿಂಗಳು ನೀವು ಪೂರ್ತಿ ಟೈಮ್ನ ವೇಸ್ಟ್ ಮಾಡ್ಯಾರಿ. ಇದೇ ರುಟೀನ್ನ ನೀವು ನೆಕ್ಸ್ಟ್ ತೊಗೊಂಬಂದ್ರೆ 24 ಹೋಗ್ತದ, 25 ಹೋಗ್ತದ, ನಿಮ್ದು ಏಜನ್ನು ಹೋಗ್ತದ. ಅಗೇನ್ ನಿಮ್ಮ ತಂದೆ ತಾಯಿ ಶ್ರಮನೂ ವ್ಯರ್ಥ, ನಿಮಗೋಸ್ಕರ ಸ್ಯಾಕ್ರಿಫೈಸ್ ಮಾಡಿದಂಥ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಶ್ರಮ ವ್ಯರ್ಥ, ಜೊತೆಗೆ ನೀವು ಅವಾಗೇನು ಅವ್ರಿಗೆ ಡಿಪೆಂಡ್ ಆಗಿ ಅವ್ರಿಗೆ ಹೊರೆಯಾಗಿ ಇರ್ತೀರಿ. ಸೊ ಅದ್ರ ಬದಲೇ ಇವತ್ತೇನಾರ ಒಂದು ಸ್ಟ್ಯಾಂಡ್ ತಗೊಂಡ ಬರೀ ಕುಂತು ಓದೋದು ಒಂದ ಕೆಲಸ ಕೊಟ್ಟಾರ ನಿಮಗೆ ಫ್ಯಾಮಿಲಿ ಮೆಂಬರ್ಸ್ ಇದ್ದಿದ್ದನ್ನ ಹೇಳೋದಂತಂದ್ರೆ. ಯಾಕಂದ್ರೆ ನೀವೇನು ದೊಡ್ಡ ಕೆಲಸನ ಮಾಡ್ರಿ ಅಂತ ನಿಮಗೇನು ಹೊರೆ ಹೊರಿಸಿಲ್ಲ, ನಾವು ಕಷ್ಟ ಪಡ್ತೇವಿ, ನೀವು ಬರೀ ಓದ್ರಿ ಅಂತೇಳಿ ಹೇಳೋವಂಥ ಫ್ಯಾಮಿಲಿ 80 to 90% ಅದಾವ ನಮ್ಮ ಇಂಡಿಯಾ ಒಳಗೆ. ಸೊ ದಯವಿಟ್ಟು ಆ ಒಂದು ಅವ್ರು ಕೊಟ್ಟಿರೋ ಒಂದು ಫ್ರೀಡಮ್ಗೆ, ಅವ್ರು ನಮ್ಮ ಮೇಲೆ ಖರ್ಚು ಮಾಡುವಂಥ ಒಂದು ದುಡ್ಡಿಗಾದ್ರೂ ಬೆಲೆ ಕೊಡ್ರಿ. ಅವ್ರ ಒಂದು ಕಷ್ಟಕ್ಕೆ ನೀವು ಆಗ್ಲಿಲ್ಲ ಅಂದ್ರೆ ಅಟ್ಲೀಸ್ಟ್ ನಿಮ್ಮ ಸಲುವಾಗಾರ ನೀವು ಓದ್ರಿ, ನಿಮಗೋಸ್ಕರ ನೀವು ಓದ್ರಿ, ನಿಮ್ಮ ಫ್ಯಾಮಿಲಿಗೋಸ್ಕರ ನೀವು ಓದ್ರಿ, ನಿಮ್ಮವ್ರಿಗೋಸ್ಕರ ನೀವು ಓದ್ರಿ. ಒಂದು ಸ್ಟ್ಯಾಂಡ್ ತಗೊಳ್ರಿ, ನಿಮ್ಮ ಪೂರ್ತಿ ಫ್ಯಾಮಿಲಿದು ಒಂದು ಸ್ಟೇಟಸ್ ಅನ್ನ ಬದಲಾಗ್ತೈತಿ ಈ ಒಂದು ಸೊಸೈಟಿ ಒಳಗ. ಸೊ ದಯವಿಟ್ಟು ಸೀರಿಯಸ್ ಹಂಗೆ ತಗೊಳ್ರಿ. ಟೈಮ್ ವೇಸ್ಟ್ ಒಂದು ದಿನ ಎರಡು ದಿನ ನನ್ನ ಒಂದು ವಾರಕ್ಕೆ ತಿರುಗ್ತದ, ವಾರನ ತಿಂಗಳಿಗೆ ತಿರುಗ್ತದ, ತಿಂಗಳನ್ನ ವರ್ಷಕ್ಕೆ ತಿರುಗ್ತದ. ಈ ಥರ ವರ್ಷಗಳ ಉರುಳಿ ಹೋದವು ಅಂತಂದ್ರೆ ಸರ್ಕಾರಿ ಜಾಬ್ ಸಿಗಕ್ಕೆ ಚಾನ್ಸನ ಇಲ್ಲ. Because 4-4 ವರ್ಷಕ್ಕೆ ಒಂದು ಸಲ ರಿಕ್ರೂಟ್ಮೆಂಟ್ಗಳಾಗತ್ತವ. ಆ ಸಿಕ್ಕಿರೋ ಆಪರ್ಚುನಿಟಿನ ಕಳ್ಕೊಂಡ್ರಿ ಅಂದ್ರೆ ಮತ್ತೆ 4 ವರ್ಷ ವೇಟ್ ಮಾಡಬೇಕು. ಆ 4 ವರ್ಷದೊಳಗೆ ನಿಮ್ಮ ಏಜ್ ಅನ್ನ ಮುಗಿದು ಹೋಗಿರ್ತದ. ಸೊ ದಯವಿಟ್ಟು ನಿಮ್ಮವರಿಗೋಸ್ಕರ, ನಿಮಗೋಸ್ಕರ, ನಿಮ್ಮ ಫ್ಯಾಮಿಲಿಗೋಸ್ಕರ ಓದ್ತೇನೆ ಅನ್ನೋ ಒಂದು ಮೈಂಡ್ ಸೆಟ್ನ ಬೆಳೆಸ್ಕೊಳ್ರಿ. ಟೈಮ್ ವೇಸ್ಟ್ ಮಾಡ್ದೆ ಓದ್ಕೊಳ್ರಿ. ಮುಂದಿನ ವರ್ಷ ನಿಮ್ಮೆಲ್ಲರಿಗೂ ಚಲೋ ಆಗಲಿ, ಪ್ರತಿಯೊಬ್ಬರಿಗೂ ಒಂದು ಗೌರ್ಮೆಂಟ್ ಜಾಬ್ ಸಿಗಲಿ. ಆ್ಯಂಡ್ ನನ್ನ ಕಮೆಂಟ್ ಬಾಕ್ಸ್ ಒಳಗೆ ನಿಮ್ಮ ಎಲ್ಲರ ಕಡೆಯಿಂದ ಎಸ್, ನಾ ಇವತ್ತು ಈ ವರ್ಷ ಈ ಜಾಬ್ ತೊಗೊಂಡೆ, ಈ ಜಾಬ್ ತೊಗೊಂಡೆ, ಆ್ಯಂಡ್ ನಿಮ್ಮ ಇಂಟರ್ವ್ಯೂ ಜೊತೆ ನನ್ನ ಈ ವರ್ಷದ ವೀಡಿಯೋಸ್ಗಳು ಸ್ಟಾರ್ಟ್ ಆಗಲಿ ಅಂತ ಹೇಳಿ ವಿಶ್ ಮಾಡ್ತೀನಿ. Thank you.